ಬೂಡರ್ ಅಪ್ ಹೋಗ್ತಿದ್ದೀರಾ ಸರ್? ಜಾಮರಾಜ್ ನಗರದ ಕಾರ್ಯದ ಮುಖ್ಯಮಂತ್ರಿ ಅದರಿಂದ ಚಾಮರಾಜನಗರಕ್ಕೆ ಬಂದ್ರೂ ಒಂದೇ ಮೈಸೂರಿಗೆ ಬಂದರೂ ಒಂದೇ ಬೆಂಗಳೂರಿಗೆ ಬಂದರೂ ಒಂದೇ ಅದರಲ್ಲಿ ನಂಬಿಕೆ ಕೈ ಇಡಗಿರೋ ಕರ್ನಾಟಕದ 31 ಜಿಲ್ಲೆಗಳಲ್ಲೂ ಕೂಡ ಹೋಗ್ತೇನೆ ಬರ್ತೇನೆ ಅದಕ್ಕೆ ನೀವು ಒಂದೊಂದು ಅಧಿಕಾರ ಗಟ್ಟಿ ಮಾಡಿದ್ರೆ ಸರ್

ಸರಿವಾಗಲಿ ಅಂತಕ್ಕಂಥದ್ದು ಎರಡನೇದು ಮೂರನೇದು ಚಾಮರಾಜನಗರಕ್ಕೆ ಬಂದರೆ ಅಧಿಕಾರ ಹೋಗ್ತದೆ ಅಂತ ಇತ್ತಲ್ಲ ಅಧಿಕಾರ ಹೋಗಿಲ್ಲ ಇನ್ನೂ ಗಟ್ಟಿಯಾಗಿದೆ ಅಂತ ಹೇಳುತ್ತೆ ಈಗ ಇನ್ನೂ ಗಟ್ಟಿ ಆಗುತ್ತೆ ಸರ್ ಈ ಅವಧಿಯಲ್ಲಿ ಇನ್ನೂ ಗಟ್ಟಿ ಗಟ್ಟಿ ಆಗುತ್ತೆ ಸರ್ ಗಟ್ಟಿಯಾಗಿರ್ತದೆ ಈಗಲೂ ಗಟ್ಟಿಯಾಗಿದೆ ಮುಂದೇನೂ ಗಟ್ಟಿಯಾಗಿರ್ತದೆ ಸರ್ ಡಿ ಕೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ನುಡಿದಂತೆ ನಡೀತಾರೆ ಅಂತ ಸಿ ಎಂ ಅಂದರೆ ಅಂತ ಸಿ ಎಂ ಆದರೆ ನನ್ನ ನಮ್ಮ ಅಣ್ಣ ಸಿ ಎಮ್ ಮಾತ್ರ ಆಗಲ್ಲ ಅವ್ರಿಗೆ ಅದೃಷ್ಟ ಇದ್ದರೆ ನೋಡಬೇಕು ಅನ್ನತಂದರೆ ಡಿ ಕೆ ಸುರೇಶ್ ಅವರು ರೆಟ್ ಮಾಡಿದ್ರೆ ನಮಗೆ ಅದಕ್ಕೆ ಕೆಲವು ನಾವು ಕಾಮೆಂಟ್ ಮಾಡೋಕ್ಕೋಗಲ್ಲ ಜನ ನಮಗೆ ಐದು ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಐದು ವರ್ಷ ನಾವು ಕೂಡಿರ್ತಕ್ಕಂಥ ಭರವಸೆಗಳಿದ್ದೇವಲ್ಲ ನಮ್ಮ ಮೂಲಕ ಅವುಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ರು ಸರ್ ನವೆಂಬರ್ ಇಪ್ಪತ್ತೊಂದು ಕ್ರಾಂತಿ ಅಂತ ಹೇಳೋದು ನೀವೇ ಅಂತ ಿ ಅಂತ ಹುಟ್ಟಾಕ್ರೆ ನೀವು ಮಾಧ್ಯಮದವರು ಅದು ಇಂಥ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಐದು ವರ್ಷ ನಮಗೆ ಸರ್ಕಾರ ಕೊಟ್ಟಿದ್ದಾರೆ ಐದು ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ ಚುನಾವಣೆನ ನಾವೇ ಕೇಳ್ತೀವಿ

ಆಗಲಿ ಅಂತೇಳಿ ನಾನು ಹೈಕಮಾಂಡ್ ಅವ್ರಿಗೆ ಹೇಳಿದ್ದೆ ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದವು ಐದು ವರ್ಷ ಆದಮೇಲೆ ರೀಸಬಲ್ ಮಾಡೋಣ ಅಂತ ಹೇಳಿದ್ದೆ ಅದ್ರ ಮೇಲೆ ಚರ್ಚೆಗಳು ಇಲ್ಲ ಇಲ್ಲ ಅವರು ಅದ್ರ ಬಗ್ಗೆ ಮೊನ್ನೆ ಖರ್ಗೆ ಅವರು ರಾಹುಲ್ ಗಾಂಧಿ

ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿ ಎರಡನೇದು ಕಬ್ಬು ಬೆಳೆಗಾರರ ಸಮಸ್ಯೆ ಇದೆ ಕಬ್ಬು ಬೆಲೆ ನೀವು ಹತ್ತು ಪಾಯಿಂಟ್ ಐದು ಇದುವರೆಗೆ ಮೂರು ಸಾವಿರದ ಏಳುನೂರ ಐವತ್ತು ಇನ್ಕ್ಲೂಡಿಂಗ್ ಎಚ್ ಎನ್ ಟಿ ಅಂದರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ ಸೊ ನಾನು ರೈತರು ಚಳುವಳಿ ಮಾಡ್ತಾ ರೈತರ ಜೊತೆ ಮಾತಾಡಿ ಶುಗರ್ ಫ್ಯಾಕ್ಟರಿ ಜೊತೆ ಮಾತಾಡಿ ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೀನಿ ವಿತೌಟ್ ಹಾರ್ವೆಸ್ಟಿಂಗ್ ಚಾರ್ಜ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಅದು ಬಿಟ್ಟು ಒಂದು ಟನ್ನಿಗೆ ಅಂದರೆ ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿ ಕಂಪ್ನಿಗೆ ಮೂರು ಸಾವಿರದ ಮುನ್ನೂರು ಕೋಟಿ

ಜನ ಎಲ್ಲಿವರೆಗೆ ಅಪಾಯಕ್ಕೆ ಪಡ್ತಾರೆ ಅಲ್ಲಿವರೆಗೂ ಮಾಡಿದೆ ಟೈಮ್ ಆಗುತ್ತೆ